ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಲ್ಲ, ಅವ್ರ ಜೊತೆಗೆ ಇನ್ನೂ ನಾಲ್ಕು ಪಕ್ಷಗಳು ಸೇರಿಕೊಂಡು ಮೈತ್ರಿ ಆದ್ರೂ ಡಿ ಕೆ ಸುರೇಶ್ಗೆ ಡಿಚ್ಚಿ ಹೊಡೆಯೋಕ್ಕಾಗಲ್ಲ. D K Suresh D K ಸುರೇಶನ್ನೇ ಅವ್ರ ಗೆಲುವು ಖಚಿತನೇ. ಓಕೆ, ಡಾಕ್ಟ್ರು ಡಾಕ್ಟ್ರ್ ಕೆಲಸ ಮಾಡಬೇಕು, ರಾಜಕೀಯದವರು ಮತ್ತು ಜನಸೇವೆ ಮಾಡೋರು ಜನಸೇವೆ ಮಾಡಬೇಕು. ಪೇಷಂಟ್ನ ನೋಡೋದು ಡಾಕ್ಟ್ರು, ಜನರ ಕಷ್ಟ ಸುಖಗಳನ್ನ ನೋಡೋದು ರಾಜಕೀಯ ವ್ಯಕ್ತಿಗಳು. ಸೊ ರಾಜಕೀಯ ವ್ಯಕ್ತಿಗಳು ಬಂದು ರಾಜಕೀಯನೂ ಮಾಡಬೇಕು ಮತ್ತು ಜನರ ಸೇವೆ ಮಾಡಬೇಕು. ಡಾಕ್ಟ್ರ್ ಆದವರು ಕೆಲಸ ಮಾಡಬೇಕಾಗಿರೋದು ಪೇಷಂಟ್ಗಳನ್ನು ಒಳ್ಳೆ, ಅವ್ರು ಒಳ್ಳೆಯ ಹೆಸರು ಮಾಡಿದ್ದಾರೆ, ಒಳ್ಳೆಯ ಹೃದಯ ತಜ್ಞರು, ಒಳ್ಳೊಳ್ಳೆ ಬಡ ಜನಗಳಿಗೆಲ್ಲನೂ ಸರ್ಕಾರಿ ಆಸ್ಪತ್ರೆ ಅದು, ಅದು ಜಯದೇವ, ಅದು ಯಾರ್ದೋ ವೈಯಕ್ತಿಕ ಅಲ್ಲ ಮತ್ತು ಯಾರು ಸಹ ಕೈಯಿಂದ ಏನು ಮಾಡಿದ್ದೇನೋ ಅಲ್ಲ. ಅದು ಸರ್ಕಾರದಿಂದ ಬಂದಂಥ ಫಂಡನ್ನು ಅವರು ನಿರ್ವಹಣೆ ಮಾಡ್ತಿದ್ರು ಮತ್ತು ಮೇಂಟೈನ್ ಮಾಡ್ತಿದ್ರು. ಸೊ ಅಲ್ಲೂ ಸಹ ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ. ಇನ್ನೂ ಹೆಚ್ಚೆಚ್ಚಾಗಿ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳನ್ನು ಮಾಡಿ, ಇಲ್ಲ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಹೋಗ್ಬಿಟ್ಟು ಫ್ರೀಯಾಗಿ ಸರ್ವಿಸ್ ಕೊಟ್ಟು ಫ್ರೀಯಾಗಿ ಹಾರ್ಟ್ ಆಪ್ರೇಷನ್ಸ್ ಎಲ್ಲ ಮಾಡಿದ್ರೆ ಅವರನ್ನು ಇನ್ನೂ ಜನ ಹೆಚ್ಚಾಗಿ ಮೆಚ್ಕೊಳ್ತಾರೆ. ಪಾಪ ಅವ್ರಿಗೆ ಒಳ್ಳೆಯ ಹೆಸರಿದೆ. ಈ ರಾಜಕೀಯದ ಹೊಲಸಿನಲ್ಲಿ ಬಂದು ಅವರು ಪಾಪ ಹೆಸರನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಭಾವನೆ.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆಗೆ ನೂತನವಾಗಿ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾದ ಹುಸ್ಕೂರು ಮದ್ದೂರಪ್ಪ, ಕಿತ್ತಗಾನಹಳ್ಳಿ ಆನಂದ್, ಬನಹಳ್ಳಿ ಅಭಿಷೇಕ್, ಬೊಮ್ಮಸಂದ್ರ ಗುರುಪ್ರಸಾದ್ ಹಾಗೂ ನಾರಾಯಣಪ್ಪರವರಿಗೆ ಅಭಿನಂದನೆ ಸಲ್ಲಿಸಿದ ಬಿಐಎ ಅಧ್ಯಕ್ಷ ಎ.ಪ್ರಸಾದ್ ಮತ್ತು ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ಎ.ಗೋಪಾಲ್, ಉಪಾಧ್ಯಕ್ಷ ವಸಂತ್ ಕುಮಾರ್ ಮತ್ತು ಪುರಸಭೆ ಸದಸ್ಯರಾದ ಬೊಮ್ಮಸಂದ್ರ ಚಲಪತಿ ಮತ್ತು ಪುರಸಭೆ ಸದಸ್ಯರುಗಳು ಹಾಗೂ ಅಧಿಕಾರಿಗಳು.
ಇವತ್ತು ಬೊಮ್ಮಸಂದ್ರ ಪುರಸಭೆಯ ವಿಶೇಷ ಸಭೆ ಮತ್ತು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ನಡೀತಿದ್ದು. ನಮ್ಮ ಅಧ್ಯಕ್ಷರಾದಂಥ ವೈ ಗೋಪಾಲ್ರವರ ಅಧ್ಯಕ್ಷತೆಯಲ್ಲಿ ಇವತ್ತು ಸಾಮಾನ್ಯ ಸಭೆ ಪುರಸಭೆದು. ಈ ಸಭೆಯಲ್ಲಿ ಸುಮಾರು ಕುಡಿಯುವ ನೀರಿನ ಕುಂದುಕೊರತೆಗಳು ಮತ್ತು ಬೇಸಿಗೆ ಬಂದಿರೋದ್ರಿಂದ, ಬರಗಾಲ ಬಂದಿರೋದ್ರಿಂದ ಸುಮಾರು ಕುಂದುಕೊರತೆಗಳಿತ್ತು. ಇವನ್ನೆಲ್ಲನೂ ಇವತ್ತು ಪುರಸಭೆಯಲ್ಲಿ ಕೂಲಂಕಷವಾಗಿ ಚರ್ಚೆ ಮಾಡಿದ್ವಿ. ಎಲ್ಲಕ್ಕೂ ಸಹ ಪಕ್ಷಾತೀತವಾಗಿ ಎಲ್ಲ ಸದಸ್ಯರುಗಳು ಸೇರಿಕೊಂಡು ಎಲ್ಲ ಕಾಮಗಾರಿಗಳಿಗೆ ಮತ್ತು ಕುಡಿಯುವ ನೀರಿಗೆ ಮುಖ್ಯವಾಗಿ ಅದಕ್ಕೆ ವಿಶೇಷವಾಗಿ ಅನುದಾನಗಳನ್ನಿಟ್ಟು ಎಲ್ಲಕ್ಕೂ ಸಹ ನಾವೆಲ್ಲ ಇವತ್ತು ಇದಕ್ಕೆ ಪ್ರೋತ್ಸಾಹ ಮಾಡಿ ನಾವೆಲ್ಲ ಕ್ಲಿಯರ್ ಮಾಡಿದ್ದೀವಿ. ಸೊ ಈ ಸಭೆ ಅದಕ್ಕೋಸ್ಕರನೇ ಕರೆದಿದ್ವಿ. ಬರಗಾಲ ಇತ್ತು, ಕುಡಿಯೋ ನೀರಿನ ಅಭಾವ ಇರೋದಕ್ಕೋಸ್ಕರ ಎಲ್ಲಕ್ಕೂ ಸಹ ಅನುಮೋದನೆ ಸಿಕ್ಕಿದೆ ಇವತ್ತಿನ ಮೀಟಿಂಗ್ನಲ್ಲಿ. ಮತ್ತು ಇವತ್ತು ವಿಶೇಷ ಇನ್ನೊಂದು ಏನು ಅಂತ ಹೇಳಿದ್ರಗನ, ನಮಗೆ ಈ ಪುರಸಭೆಗೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಮಾನ್ಯ ಶಾಸಕರಾದಂಥ ಶಿವಣ್ಣವರು ಮತ್ತು ಡಿ ಕೆ ಸುರೇಶ್ ಅಣ್ಣನವರ ಒಂದು ವೈಯಕ್ತಿಕ ಹಿತಾಸಕ್ತಿಯಿಂದ ಅವರು ವೈಯಕ್ತಿಕವಾಗಿ ಇದನ್ನು ತಗೊಂಡು ಬೊಮ್ಮಸಂದ್ರ ಪುರಸಭೆಗೆ ಐದು ಜನ ನಾಮನಿರ್ದೇಶನಗಳನ್ನು ಮಾಡಿದ್ದಾರೆ. ಅವರು ಸಹ ಇವತ್ತು ಈ ಸಭೆಯಲ್ಲಿ ಬಂದು ಪಾಲ್ಗೊಂಡಿದ್ದಕ್ಕೆ ಇವತ್ತು ವಿಶೇಷವಾಗಿ ಈ ಸಭೆಗೆ ಒಂದು ಗಾಂಭೀರ್ಯತೆ ಬಂತು. ಸೊ ಅದರಲ್ಲಿ ವಿಶೇಷವಾಗಿ ನಮ್ಮ ಪುರಸಭೆಗೆ ಒಂದು ಹಿರಿಯ ತಲೆಗಳಾದಂಥ ಒಂದು ಚ ನಾರಾಯಣಪ್ಪನವರು, ಚಿನ್ನಾರಾಯಣಪ್ಪ ಅಂತ ಏನು ಕರಿತೀವಿ, ಅವರು ಸಹ ಬಂದಿದ್ದಾರೆ, ಅವರು ಸಹ ನಾಮನಿರ್ದೇಶನ ಆಗಿದ್ದಾರೆ. ಮತ್ತು ಇನ್ನೊಬ್ಬರು ಆನೇಕಲ್ ತಾಲೂಕಿನ ಜನಪ್ರಿಯ ಸರ್ವ ಜನಾಂಗದ ನಾಯಕರು ಅಂತೇಳಿ ಮಧುರಪ್ಪನ ಕರೀತಾರೋ, ಆ ಮಧುರಪ್ಪನವರು ಸಹ ಇವತ್ತು ಈ ನಾಮನಿರ್ದೇಶನ ಆಗಿದ್ದಾರೆ. ಅದೇ ಜೊತೆಯಲ್ಲಿ ನಮ್ಮ ಆತ್ಮ ನನ್ನ ಆತ್ಮೀಯ ಸ್ನೇಹಿತನಾದಂಥ ಗುರು ಮತ್ತು ಬನ್ನಳ್ಳಿ ಅಭಿ ಮತ್ತು ಇನ್ನೊಬ್ಬ ನಮ್ಮ ಲೈವ್ ಆನಂದ್ ಅಂತ ಹೇಳ್ತೀವಲ್ವ, ನಮ್ಮ ಆನಂದ್ ಅವರು ಸಹ, ಆನಂದ್ ಬಾಬು ಅವರು ಸಹ ಇವತ್ತು ನಾಮನಿರ್ದೇಶನ ಆಗಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಈ ಸಭೆಯಲ್ಲಿ ನಾನು ಅವ್ರಿಗೆಲ್ರಿಗೂ ಸಹ ನಾನು ಮತ್ತು ನಮ್ಮ ಅಣ್ಣ ಚಲಪತಿಯವರಾದಂಥವ್ರು ಎಲ್ಲರೂ ಸೇರಿ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಸಹ ಸೇರಿಕೊಂಡು ಅವ್ರಿಗೆ ಸಭೆಗೆ ಆಹ್ವಾನ ಮಾಡಿ ಅವ್ರಿಗೆಲ್ರಿಗೂ ಸಹ ನಾವು ಇವತ್ತು ಆಹ್ವಾನ ಮಾಡಿ ಕೃತಜ್ಞತೆಗಳನ್ನು ಸಲ್ಲಿಸಿ ನಮ್ಮ ಜೊತೆಯಲ್ಲಿ ತಾವು ಸಹ ಎಲ್ಲ ಸಭೆಗಳಲ್ಲಿ ಮತ್ತು ಎಲ್ಲ ಸಾರ್ವಜನಿಕರ ಕುಂದುಕೊರತೆಗಳಿಗೆ ಭಾಗವಹಿಸ್ಬೇಕಂತೇಳಿ ನಾನು ಅವ್ರಿಗೆಲ್ಲ ಮನವಿ ಮಾಡ್ಕೊಂಡಿದ್ದೀನಿ. ಅವರು ಸಹ ಒಪ್ಕೊಂಡಿದ್ದಾರೆ. ಸೊ ಇನ್ನು ಮುಂದೆ ಇನ್ನೂ ಸಹ ಹೆಚ್ಚೆಚ್ಚಾಗಿ ಕೆಲಸಗಳು ನಡೀಲಿ ಅಂತೇಳಿ.
ಅನೌನ್ಸ್ ಕೂಡ ಆಗಿದೆ candidate Manjunath versus D K Suresh. ಯಾರು ಗೆಲ್ಬಹುದು ಸರ್?
ಸೋಲಿಲ್ಲದ ಸರ್ದಾರ ಅವರನ್ನು ಎಂ ಪಿ ಅಂತ ಯಾರೂ ಕರೆಯೋದೇ ಇಲ್ಲ, ನಾವೆಲ್ಲನೂ ಪಂಚಾಯತಿ ಸದಸ್ಯರು ಅಂತ ಕರೆಯೋದು. ಆಯಿತಾ? ಒಬ್ಬ ಸಂಸದರು ಪಂಚಾಯತಿ ಸದಸ್ಯರಿಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರಾಗನ ಈ ಸಲ ಗೆಲುವು ಯಾರ್ದಿರ್ಬೋದು ಅಂತ ತಮ್ಗೆ ಗೊತ್ತಿರುತ್ತಲ್ಲ. ಡಾಕ್ಟ್ರು ಡಾಕ್ಟ್ರ್ ಕೆಲಸ ಮಾಡಬೇಕು, ರಾಜಕೀಯದವರು ಮತ್ತು ಜನಸೇವೆ ಮಾಡೋರು ಜನಸೇವೆ ಮಾಡಬೇಕು. ಪೇಷಂಟ್ನ ನೋಡೋದು ಡಾಕ್ಟ್ರು, ಜನರ ಕಷ್ಟ ಸುಖಗಳನ್ನ ನೋಡೋದು ರಾಜಕೀಯ ವ್ಯಕ್ತಿಗಳು. ಸೊ ರಾಜಕೀಯ ವ್ಯಕ್ತಿಗಳು ಬಂದು ರಾಜಕೀಯನೂ ಮಾಡಬೇಕು ಮತ್ತು ಜನರ ಸೇವೆ ಮಾಡಬೇಕು. ಡಾಕ್ಟ್ರ್ ಆದವರು ಕೆಲಸ ಮಾಡಬೇಕಾಗಿರೋದು ಪೇಷಂಟ್ಗಳನ್ನು ಒಳ್ಳೆ, ಅವ್ರು ಒಳ್ಳೆಯ ಹೆಸರು ಮಾಡಿದ್ದಾರೆ, ಒಳ್ಳೆಯ ಹೃದಯ ತಜ್ಞರು, ಒಳ್ಳೊಳ್ಳೆ ಬಡ ಜನಗಳಿಗೆಲ್ಲನೂ ಸರ್ಕಾರಿ ಆಸ್ಪತ್ರೆ ಅದು, ಅದು ಜಯದೇವ, ಅದು ಯಾರ್ದೂ ವೈಯಕ್ತಿಕ ಅಲ್ಲ ಮತ್ತು ಯಾರೂ ಸಹ ಕೈಯಿಂದ ಏನು ಮಾಡಿದ್ದೇನೋ ಅಲ್ಲ. ಅದು ಸರ್ಕಾರದಿಂದ ಬಂದಂಥ ಫಂಡನ್ನು ಅವರು ನಿರ್ವಹಣೆ ಮಾಡ್ತಿದ್ರು ಮತ್ತು ಮೇಂಟೈನ್ ಮಾಡ್ತಿದ್ರು. ಸೊ ಅಲ್ಲೂ ಸಹ ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳನ್ನು ಮಾಡಿ, ಇಲ್ಲ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಹೋಗ್ಬಿಟ್ಟು ಫ್ರೀಯಾಗಿ ಸರ್ವಿಸ್ ಕೊಟ್ಟು ಫ್ರೀಯಾಗಿ ಹಾರ್ಟ್ ಆಪ್ರೇಷನ್ಸ್ ಎಲ್ಲ ಮಾಡಿದ್ರೆ ಅವರನ್ನು ಇನ್ನೂ ಜನ ಹೆಚ್ಚಾಗಿ ಮೆಚ್ಕೊಳ್ತಾರೆ. ಪಾಪ ಅವ್ರಿಗೆ ಒಳ್ಳೆಯ ಹೆಸರಿದೆ. ಈ ರಾಜಕೀಯದ ಹೊಲಸಿನಲ್ಲಿ ಬಂದು ಅವರು ಪಾಪ ಹೆಸರನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಭಾವನೆ.
ಕಾಂಗ್ರೆಸ್ಗೆ ಹಿನ್ನಡೆ ಆಗಲ್ವಾ ಅಂತ?
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಲ್ಲ, ಅವ್ರ ಜೊತೆಗೆ ಇನ್ನೂ ನಾಲ್ಕು ಪಕ್ಷಗಳು ಸೇರಿಕೊಂಡು ಮೈತ್ರಿ ಆದ್ರೂ ಡಿ ಕೆ ಸುರೇಶ್ಗೆ ಡಿಚ್ಚಿ ಹೊಡೆಯೋಕ್ಕಾಗಲ್ಲ. Okay, D K Suresh D K ಸುರೇಶನ್ನೇ ಅವ್ರ ಗೆಲುವು ಖಚಿತನೇ. ಓಕೆ,
ಸರ್, ಈಗ ಏನಂದ್ರೆ ಏನು ಆರೋಪ ಮಾಡ್ತಾ ಇದ್ರು ಅಂದ್ರೆ, ಡಿ ಕೆ ಸುರೇಶ್ ಅವ್ರು ಏನು ಕೆಲಸ ಮಾಡಿಲ್ಲ, ಈ ತಾಲೂಕಿನ ಅಭಿವೃದ್ಧಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇದ್ದಂಥದ್ದು.
ಬಿ ಜೆ ಪಿಯವ್ರು ಇರೋದೇ ಆರೋಪ ಮಾಡೋಕ್ಕೆ, ನಾವಿರೋದೇ ಕೆಲಸ ಮಾಡೋಕ್ಕೆ ಅಲ್ವಾ? ಡಿ ಕೆ ಸುರೇಶು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ದೇಶ ಯಾರಾದರೂ ನೆಚ್ತಾರ? ಹೇಳಿ, ನೀವೇ ಹೇಳಿ. ಇಡೀ ದೇಶದಲ್ಲೇ ಅತ್ಯಂತ ನಂಬರ್ ಒನ್ ಸಂಸದರು, ಅತ್ಯಂತ ಹೆಚ್ಚು ಫಂಡನ್ನು ಬಳಕೆ ಮಾಡಿಕೊಂಡು ಅಭಿವೃದ್ಧಿ ಮಾಡಿದಂಥ ಮನುಷ್ಯ ಡಿ ಕೆ ಸುರೇಶ್ ಅವರು. ಅವರ ಕೆಲಸ ಮಾಡಲಿಲ್ಲ ಅಂತ ಹೇಳಿದಾಗ ಸುಮ್ಮನೆ ರಾಜಕೀಯದ ಆಪಾದನೆಗಳು. ಮಂಜುನಾಥ್ ಅವರು, ಡಾಕ್ಟರ್ ಮಂಜುನಾಥ್ ಅವರು ಒಳ್ಳೆ ಮನುಷ್ಯರು, ಒಳ್ಳೆ ಡಾಕ್ಟ್ರು, ಸಮಾಜ ಸೇವೆಗಳನ್ನು ಮಾಡಿದ್ದಾರೆ, ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಲ್ಲಿ ಕೆಲಸ ಮಾಡಿದ್ದಾರೆ. ಜಯದೇವದ ಸರ್ಕಾರಿ ಹಾಸ್ಪಿಟ್ಲ್ ಅದು, ಅದರಲ್ಲಿ ಬರುವಂಥ ಫಂಡನ್ನು ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ ಅವರು. ಅದರಲ್ಲಿ ಅವರು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ರಾಜಕೀಯಕ್ಕೆಲ್ಲ ಬಂದು ಸುಮ್ಮನೆ ಅವರು ಒಳ್ಳೇದಲ್ಲ, ನನ್ನ ಒಂದು ವೈಯಕ್ತಿಕವಾದಂಥ ಅಭಿಪ್ರಾಯ ಇದು. ಇನ್ನು ಒಳ್ಳೊಳ್ಳೆ ಹಾಸ್ಪಿಟ್ಲಲ್ಲಿ ಹೋಗಿ ಫ್ರೀಯಾಗಿ ಯಾರಿಗಾದರೂ ಬಡ ಜನರಿಗೆ ಫ್ರೀಯಾಗಿ ಆಪ್ರೇಷನ್ ಮಾಡೋದು, ಇನ್ನೊಂದು ಮಾಡೋದು, ಸ್ಟೆಂಟ್ ಹಾಕೋದು, ಇವನ್ನೆಲ್ಲ ಮಾಡಿದ್ರೆ ಅವ್ರು ಇನ್ನೂ ಹೆಚ್ಚು ಹೆಚ್ಚಾಗಿ ಅವರನ್ನು ಜನ ಮೆಚ್ಕೊಳ್ತಾರೆ ಮತ್ತು ಅವ್ರಿಗೆ ದೇವರು ಒಳ್ಳೇದು ಮಾಡ್ತಾರೆ. ರಾಜಕೀಯಕ್ಕೆ ಬರಬಾರ್ದು. ಅವರನ್ನು ಯಾರೋ ತಂದು ಬಲಿಪಶು ಮಾಡ್ತಿದ್ದಾರೆ ಪಾಪ ಅವರನ್ನು. ಇದೇನು ನನಗೇನು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಸರ್, ಈ ಹಿಂದೆ ಎಂ ಪಿ ಚುನಾವಣೆಯಲ್ಲಿ ಆನೇಕಲ್ ತಾಲೂಕಲ್ಲಿ, ವಿಶೇಷವಾಗಿ ಆನೇಕಲ್ ತಾಲೂಕು ಎಂದೂ ಕೂಡ ಕಾಂಗ್ರೆಸ್ ಲೀಡ್ ಬಂದಿಲ್ಲ. M P M L A ಚುನಾವಣೆ ಬರ್ತದೆ, ಆದರೆ ಎಂ ಪಿ ಚುನಾವಣೆಯಲ್ಲಿ ಇದುವರೆಗೂ ಯಾವುದೂ ಕೂಡ ಲೀಡ್ ಬಂದಿಲ್ಲ. ಬಿಜೆಪಿ ಲೀಡ್ ಬಂದಿರ್ತದ್ದು.
ಹೋದ ಸಲ
ಮೂರು ಬಿಜೆಪಿ ಲೀಡ್
ಹೋದ ಸಲ ಒಂದು ಎರಡು ಸಾವಿರ ಓಟೇನೋ ಬಿ ಜೆ ಪಿ ಲೀಡು ಅಂತ ತಾವು ಹೇಳ್ತಿದ್ದೀರಾ. ಇಲ್ಲಿ ಈ ಸಲ ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತಾರೆ ಕಾಂಗ್ರೆಸ್ಗೆ ಆನೇಕಲ್ ತಾಲೂಕು ಕೊಡ್ತಾರೆ.
ಈ ಸತಿ
ಈಗ ಮೊನ್ನೆನೇ ನೋಡಿದ್ರಲ್ಲ, ಮೊನ್ನೆನೇ ಮೂವತ್ತೆಂಟು ಸಾವಿರನ ಮೂವತ್ತೈದು ಸಾವಿರನ ಮೂವತ್ತ್ಮೂರು ಸಾವಿರ ತಗೊಂಡಿದ್ದೀವಿ.
ಮೂವತ್ಮೂರು ಸಾವಿರ.
ಹೋದ ಅದಕ್ಕೆ ಮುಂಚೆ ಸಲ ಎಂಟು ಸಾವಿರದಲ್ಲಿ ತಗೊ ಗೆದ್ದಿದ್ವಿ ಅಲ್ವಾ? ಈ ಸಲ ಮೂವತ್ತ್ಮೂರು ಸಾವಿರ ತಗೊಂಡಿದ್ವಿ. ಇದೇ ಮೂವತ್ತ್ಮೂರು ಸಾವಿರ ಈ ಸಲ ಡಿ ಕೆ ಸುರೇಶ್ಗೆ ಲೀಡ್ ಹೋಗುತ್ತೆ.
ಈ ಸತಿ ಪ್ರಸಾದ್ ಅಣ್ಣು ಚಲಪ್ರಸಾದ್ ಅವ್ರ ಕಾರ್ಯವೈಖರಿ ಹೇಗಿರ್ತದೆ ಸರ್ ತಾಲೂಕಿನಲ್ಲಿ ಅಂತ?
ಅದು ಇನ್ನೂ ಎಲೆಕ್ಷನ್ ಸ್ಟಾರ್ಟ್ ಆಗಲಿ, ಬಿಸಿ ಸ್ಟಾರ್ಟ್ ಆಗಲಿ, ಆಮೇಲೆ ಗೊತ್ತಾಗ್ತದಲ್ಲ. ಈಗ ಏನು ಹೇಳೋಕ್ಕಾಗ್ತದೆ ಹೇಳಿ? ಇನ್ನೂ ಇನ್ನೂ ಕಾವು ಸ್ಟಾರ್ಟ್ ಆಗಲಿಲ್ಲ, ಕಾವು ಸ್ಟಾರ್ಟ್ ಆಗಲಿ.
ಅಲ್ಲ, ಈಗಾಗಲೇ ಎಮ್ ಎಲ್ ಎ ಎಲೆಕ್ಷನ್ ನೋಡ್ಸಿದ್ರ, ಈ ಇದ್ರದ್ದು ಏನ್ ಮಂತ್ರ ಮಾಡ್ತೀರಾ ಅಂತ, ತಂತ್ರ ಏನು ತಂತ್ರ ರೂಪಿಸ್ತೀರಾ ಅಂತ?
ಇದರಲ್ಲಿ ಇನ್ನೂ ಇನ್ನೂ ಜಾಸ್ತಿ ಮಾಡ್ತೀವಿ ಈ ಸಲ, ಇನ್ನೂ ಜಾಸ್ತಿ ಮಾಡ್ತೀವಿ. ಹೋದ ಸಲಗಿಂತ ಈ ಸಲ ಜಾಸ್ತಿ ಮಾಡ್ತೀವಿ. ಹೋದ ಸಲ ಸ್ವಲ್ಪ ಬೈ ಎಕ್ಸಿದ್ರೆ ಈ ಸಲನೂ ಪುನಃ ಬೈ ಎಕ್ಸಕ್ಕೆ ಬಂದರೆ ಡಬಲ್ ಮಾಡಿಬಿಡ್ತೀವಿ.
ಬೊಮ್ಮಸಂದ್ರ ಪುರಸಭೆಯಲ್ಲಿ ವಿಶೇಷವಾದಂಥ ಸಭೆ ಕರೆದಿದ್ವಿ ಈ ಒಂದು ಕುಡಿಯೋ ನೀರಿನ ಅಭಾವಕ್ಕೋಸ್ಕರ. ಸೊ ಹಾಗಾಗಿ ಎಲ್ಲ ನಮ್ಮ ಆಲ್ರೆಡಿ ನಮ್ಮ ಪ್ರಸಾದರೆಲ್ಲ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ವಿಷಯಗಳನ್ನು ಕಮ್ ಸಂಪೂರ್ಣವಾಗಿ ಅನುಮೋದನೆ ಮಾಡಿದ್ದೀವಿ. ಸೊ ಹಾಗಾಗಿ ವಿಶೇಷವಾಗಿ ಇನ್ನೊಂದೇನಂತ ಹೇಳಿದ್ರೆ ನಮಗೆ ನಾವು ಈ ಮೀಟಿಂಗನ್ನು ಒಂದು ವಾರಕ್ಕೆ ಮುಂಚೆನೇ ಕರೆದಿದ್ವಿ. ಸೊ ಹಾಗಾಗಿ ಇದು ಅನ್ಎಕ್ಸ್ಪೆಕ್ಟೆಡ್ ಮೀಟಿಂಗಲ್ಲಿ ಒಂದು ವಾರಕ್ಕೆ ಮುಂಚೆನೇ ಮೀಟಿಂಗನ್ನು ಕರೆದಿದ್ವಿ. ಸೊ ಹಾಗಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ನಿನ್ನೆನೇ ಇದು ಇವ್ರಿಗೊಂದು ಗೌರ್ಮೆಂಟ್ ಆದ ಗೌರ್ಮೆಂಟಿನ ಸರ್ಕಾರದಿಂದ ಒಂದು ಆದೇಶ ಬಂದು, ಸೊ ಹಾಗಾಗಿ ಐದು ಜನ ನಾಮನಿರ್ದೇಶನ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಹಿರಿಯರಾದಂಥ ಚಿನ್ನಣ್ಣಪ್ಪ, ಮದ್ದೂರಪ್ಪ, ನನ್ನ ಸ್ನೇಹಿತರಾದಂಥ ಗುರುವರು, ಮತ್ತು ಅಭಿಯವರು, ಮತ್ತು ನನ್ನ ಇನ್ನೊಂದು ಸ್ನೇಹಿತನಾದಂಥ ಆನಂದ್ ಬಾಬು, ಲೈ ಬಾಬು ಅಂತಾರೆ. ಓಕೆ, ಸೊ ಹಾಗಾಗಿ ಎಲ್ಲರಿಗೂ ಬಂದಿದ್ದಾರೆ. ಇವತ್ತು ಅವ್ರಿಗೆ ವಿಶೇಷವಾದ ಮೀಟಿಂಗ್ ಅಂತಲೇ ಹೇಳ್ಬೋದು, ವಿಶೇಷವಾದ ದಿನನೂ ಅಂತ ಹೇಳ್ಬೋದು ನಾನು ಇವತ್ತು. ಸೊ ಹಾಗಾಗಿ ಅವರ ಪರವಾಗಿ ನಮ್ಮ ಶಾಸಕರಾದಂಥ ಶಿವಣ್ಣವರು ಮತ್ತು ನಮ್ಮ ಸಂಸದರಾದಂಥ ಡಿ ಕೆ ಸುರೇಶ್ ಅವ್ರಿಗೆ, ಸೊ ಹಾಗಾಗಿ ನಮ್ಮ ಅಧ್ಯಕ್ಷರಾದಂಥ ಗೋಪಾಲ್ ಅವರು, ನಮ್ಮ ಪ್ರಸಾದ್ ಅವರು, ಹೀಗೆ ನಮ್ಮ ಎಲ್ಲ ಕಡೆಯಿಂದನೂ ಅವ್ರಿಗೊಂದು ಅಭಿನಂದನೆ ಹೇಳ್ತಾ.
ನಮ್ಮ ಬೊಮ್ಮಸಂದ್ರ ಪುರಸಭೆ ಸಾಮಾನ್ಯ ಸಭೆನ ಹಮ್ಮಿಕೊಂಡಿದ್ವಿ. ಸಾಮಾನ್ಯ ಸಭೆ ಏನು ಏಳು ದಿನಕ್ಕೆ ಮುಂಚಿತವಾಗಿ ನಾವೆಲ್ಲರಿಗೂ ಅಜೆಂಡಾಗಳನ್ನ ಕಳಿಸಿದ್ವಿ. ಅದೇ ಥರನೇ ಇವತ್ತಿನ ದಿನ ನಮಗೆ ನಿನ್ನೆ ನಿನ್ನೆ ನಾಲ್ಕು ಗಂಟೆಗೆ ಏನು ಹೊಸದಾಗಿ ನಾಮನಿರ್ದೇಶಕರಾಗಿ ಆಯ್ಕೆಗೊಂಡಿರ್ತಾರೆ. ನಮ್ಮ ಪುರಸಭೆಗೆ ಐದು ಜನ ಶಾಸಕರ ಒಂದು ವೈಯಕ್ತಿಕ ಅವರು ವೈಯಕ್ತಿಕವಾಗಿ ಯಾರೋ ಒಂದು ಐದು ಜನನ ಕಳಿಸ್ಕೊಟ್ಟಿರ್ತಾರೆ. ಮತ್ತು ನಮ್ಮ ಊರಿನ ಎಲ್ಲ ಮುಖಂಡರುಗಳು ಸೇರಿ ಚಲನವರಾಗಿರ್ಬೋದು, ಪ್ರಸಾದಣ್ಣವರಾಗಿರ್ಬೋದು, ಹಾಗೆ ನಮ್ಮ ಇನ್ನೂ ಕೆಲವು ಊರಿನ ಎಲ್ಲ ಪ್ರಮುಖರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಲಿಂಗಣ್ಣವರಾಗಿರ್ಬೋದು, ಇದೇ ಅದೇ ಥರ ಎಲ್ಲರೂ ಒಂದು ಒಗ್ಗೂಡಿ ಒಂದು ಐದು ಜನನ ಸರ್ಕಾರಕ್ಕೆ ಕಳಿಸ್ಕೊಟ್ಟಿರ್ತಾರೆ.
ಲಿಂಗಣ್ಣ.
ಅವರು ನಿನ್ನೆ ಅನುಮೋದನೆ ಸಿಕ್ಕಿ ಇವತ್ತು ಈ ಮೀಟಿಂಗಿಗೆ ಬಂದಿದ್ದಾರೆ. ಅವ್ರಿಗೆ ನಾವು ಮೊದಲನೇದಾಗಿ ಶುಭಾಶಯಗಳನ್ನ ಕೋರ್ತಾ, ಅವರು ಹೆಚ್ಚೆಚ್ಚಾಗಿ ನಮಗೆ ಇನ್ನೂ ಏನಾದರೂ ಸಲಹೆಗಳೇನಾದರೂ ಕೊಡೋ ಹಂಗಿದ್ರೆ ಅವರು ಈ ಸಭೆ ಮುಖಾಂತರ ನಮಗೆ ಸಲಹೆಗಳನ್ನ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಈ ಮೀಟಿಂಗ್ನಲ್ಲೇ ಅವ್ರ ಸಲಹೆಗಳನ್ನ ನಾವು ತಗೊಂಡಿದ್ದೀವಿ. ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾವು ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಅವ್ರು ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ಮುಂದಿನ ಇನ್ ಇಂಪ್ಲಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ಅವರು ಇನ್ನೂ ಹೆಚ್ಚಾಗಿ ನಮಗೇನಾದರೂ ಹಿರಿಯರಿದ್ದಾರೆ, ರಾಜಕಾರಣದಲ್ಲಾಗಿರ್ಬೋದು, ಸಮಾಜ ಸೇವೆಗಳಲ್ಲಿ ಮಾಡೋದ್ರಲ್ಲಾಗಿರ್ಬೋದು, ಅವರು ತುಂಬ ಹಿರಿಯರಿರೋದ್ರಿಂದ ನಮಗೇನಾದರೂ ಅವರು ಮಾರ್ಗದರ್ಶನ ಕೊಟ್ಟರೆ ಆ ಮಾರ್ಗದರ್ಶನದಲ್ಲಿ ಹೋಗೋದಕ್ಕೆ ನಾವು ಇಚ್ಛೆ ಪಡ್ತೀವಿ.
ಮೊದಲನೇದಾಗಿ ನಾನು ಈ ಪುರಸಭೆ ನಾಮನಿರ್ದೇಶ ಸದಸ್ಯನಾಗಿದ್ದೀನಿ. ನಾನು ಈ ಪುರಸಭೆ ನಾಮನಿರ್ದೇಶಕನಾಗ ಸದಸ್ಯನಾಗಲು ಪ್ರಮುಖವಾಗಿ ಪ್ರಸಾದಣ್ಣ ಹಾಗೂ ಚಲಣ್ಣವರೇ ಕಾರಣ. ಯಾಕಂದರೆ ನಾವು ಶಾಸಕರ ಹತ್ರ ಹೋಗಿ ಮಾತಾಡಿದ್ವಿ, ಇಲ್ಲಪ್ಪ ಅಲ್ಲಿ ಅವರು ಅವರು ಪುರಸಭೆ ಅದು, ಅವ್ರ ಹತ್ರ ಮಾತಾಡಬೇಕು, ಅವ್ರು ಯಾರೋ ಲಿಸ್ಟ್ ಕೊಟ್ಟಿರ್ತಾರೆ, ನೀನು ಹೋಗಿ ಕೇಳಿದ್ರೆ ಹೇಗೆ ಅಂತಾಗ ಅಣ್ಣ ಇದ್ಕೊಂಡು ನೀನೇ ಹೋಗಿ ಮಾತಾಡಂದು. ನಾ ಫೋನ್ ಕಾಲ್ ಮಾಡಿ ಅಮ್ಮ ಭೇಟಿ ಮಾಡೋಕೆ ಹೋದೆ, ಬೇರೆ ಕಡೆ ಇದ್ದರು. ಆಗ ಫೋನಲ್ಲಿ ಹೇಳಿದ್ರು, ಆಯ್ತಪ್ಪ ಒಬ್ರನ್ನ ಯಾರೋ ಒಬ್ಬರನ್ನ ತೆಗೆಸಿ ನಿನ್ನ ಹೆಸರು ಸೇರಿಸಿ ಮಾಡಿಸ್ತೀವಿ ಅಂತ ಪ್ರಸಾದಣ್ಣ ಹೇಳಿದ್ರು. ಚಲಣ್ಣ ಹತ್ರ ಮಾತಾಡಿದೆ. ಅಧ್ಯಕ್ಷರು ಗೋಪಾಲು ಆಗ ವಸಂತಣ್ಣ ಉಪಾಧ್ಯಕ್ಷರು, ಅವ್ರು ಅವ್ರ ಹತ್ರನೂ ಇವರೇ ಮಾತಾಡ್ತೀನಪ್ಪ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅಧ್ಯಕ್ಷರು ಮನೆ ಹತ್ರ ಬಂದಿದ್ದರು, ಹೇಳಿದೆ ನಾನು. ಹೇಳಿದಾಗ ಆಗ ಮೇ ಶಾಸಕರಿಗೆ ಹೇಳಿದೆ, ಅವರೆಲ್ಲ ಒಪ್ಕೊಂಡಿದ್ದಾರೆ ಅಂದಾಗ ನಮ್ಮ ಶಾಸಕರು ಎಂ ಪಿ ಸಾಹೇಬ್ರ ಹತ್ರ ಮಾತಾಡಿ ನಮ್ಮ ಹೆಸರನ್ನು ಶಿಫಾರಸು ಮಾಡಿದ್ರು. ಹಾಗಾಗಿ ನಾನು ಈ ಪುರಸಭೆಗೆ ಇವರ ಆಶೀರ್ವಾದದಿಂದ ನಾನು ಇವತ್ತು ಪುರಸಭೆಯ ಸದಸ್ಯನಾಗಿದ್ದೀನಿ, ನಾಮನಿರ್ದೇಶನ ಸದಸ್ಯನಾಗಿದ್ದೀನಿ. ನಾನು ಅವರ ಅವರಿಗೆ ಯಾವತ್ತೇ ಆಗಲಿ ಕಳಂಕ ಥರ ರೀತಿಯಲ್ಲಿ ನಾನು ನಡ್ಕೊಳೋದಿಲ್ಲ, ಅವ್ರ ಮರ್ಯಾದೆ ನಾನು ಉಳಿಸ್ತೀನಿ.
ಏನು ಈ ದಿನ ಬೊಮ್ಮಸಂದ್ರ ಪುರಸಭೆಯ ನಾಮಿನಿ ಸದಸ್ಯರಾಗಿ ಏನು ನಮ್ಮ ಜನಪ್ರಿಯ ಶಾಸಕರು ಹಾಗೂ ಬೊಮ್ಮಸಂದ್ರ ಪುರಸಭೆಯ ಸದಸ್ಯರಾದಂಥ ನಮ್ಮ ಪ್ರಸಾದ್ ಅಣ್ಣವರು, ಚಲಣ್ಣವರು ನೇತೃತ್ವದಲ್ಲಿ ನಮ್ಮನ್ನು ಏನು ನಾಮಿನಿ ಸದಸ್ಯರು ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.